Pavitra ಈ ಹಳ್ಳಿಗಾಡಿಂದ ಬಂದಂಥ ಒಂದು ಮುಗ್ಧ ಯುವತಿ ಮೊಟ್ಟ ಮೊದಲ ಬಾರಿಗೆ ಮಂಡ್ಯದ ಪತ್ರಕರ್ತ ರವಿಯವರು ನನಗೆ ಸುಮಾರು ಹದಿನಾರು ಹದಿನೇಳು ವರ್ಷಗಳ ಹಿಂದೆ ಪರಿಚಯ ಮಾಡಿದ್ರು ಫೋನಲ್ಲಿ. ಇಂಥ ಒಂದು ಹುಡುಗಿ ಭಾಳ ಕಷ್ಟದಲ್ಲಿದೆ, ಹೇಗಾದರೂ ಮಾಡಿ ನಿಮ್ಮ ಜೊತೆಯಲ್ಲಿ ಸೇರಿಸ್ಕೊಂಡು ಸ್ವಲ್ಪ ಹುಡುಗಿಗೆ ಏನಾದರೂ ಒಂದು ಮುಂದೆ ಬರುವಂಥ ಒಂದು ದಾರಿ ತೋರಿಸಿ ಅಂತ. ಹಾಗೆ ಇಮ್ಮಿಡಿಯೇಟಾಗಿ ನಾನು ಸಾಕ್ಷ್ಯಚಿತ್ರಗಳನ್ನು ಮಾಡ್ತಿದ್ದವನು ಬಿಜಾಪುರಕ್ಕೆ ಹೋಗ್ಬೇಕಾಗಿತ್ತು, ನಾಳೆ ಬೆಳಿಗ್ಗೆನೇ ಕಳಿಸಿ ಅಂತಂದೆ. ರಾತ್ರಿಯೇ ಹುಡುಗಿ ಬಂದು ಬಂದಳು ಜಯನಗರದಲ್ಲಿ. ಅಲ್ಲಿಂದ ಕರ್ಕೊಂಡು ಬಿಜಾಪುರಕ್ಕೆ ಮೊದಲನೇ ಶೂಟಿಂಗ್ ಕರ್ಕೊಂಡು ಹೋಗಿದ್ದೆ. ಶೂಟಿಂಗ್ ಅಂದರೆ ಏನು ಅಂತ ಗೊತ್ತಿಲ್ಲ, ಬೇರೆ ಜಗತ್ತು ಗೊತ್ತಿಲ್ಲ, ಜನಗಳು ಗೊತ್ತಿಲ್ಲ, ಜಾಗ ಗೊತ್ತಿಲ್ಲ, ಎಂಥದ್ದು ಗೊತ್ತಿಲ್ಲ. ಭಾಳ ನಿಷ್ಠಾವಂತ ಹುಡುಗಿ. ಸುಮಾರು ಹತ್ತು ವರ್ಷಗಳ ಕಾಲ ನನ್ನ ಜೊತೆಯಲ್ಲಿ ನಾನ್ನೂರಕ್ಕೂ ಹೆಚ್ಚು ಸಾಕ್ಷ್ಯಚಿತ್ರಗಳನ್ನು ಮಾಡಿದ್ದಾಳೆ. ಬಹುಶಃ ಕರ್ನಾಟಕದಲ್ಲಿ ಬೇರೆ ಯಾವ ಮಹಿಳೆಯೂ ಅಷ್ಟು ದೀರ್ಘಕಾಲ ಒಬ್ಬರ ಹತ್ರ ಕೆಲಸ ಮಾಡಿದ್ದು ಇಲ್ಲ. ನಾನ್ನೂರಕ್ಕೂ ಹೆಚ್ಚು ಸಾಕ್ಷ್ಯಚಿತ್ರಗಳಿಗೆ ಸಹಾಯಕಿಯಾಗಿ ದುಡಿದು ನಂತರ ನಾನು ಹೇಳಿದ್ದೆ, ನನ್ನ ಜೊತೆಯಲ್ಲೇ ಇರಬೇಕು ಅಂತಿಲ್ಲ, ನಿನ್ನ ದಾರಿಯನ್ನು ನೀನು ನೋಡ್ಕೋ ಅಂತ ಹೇಳಿದಾಗ, ಆಗ ನನ್ನ ಇದೇ ಕ್ಷೇತ್ರದಲ್ಲಿದ್ದಂಥ ನಾನು ನನ್ನ ಸ್ನೇಹಿತರಿಗೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಭಾಳಷ್ಟು ಜನಕ್ಕೆ ನಾನು ಪರಿಚಯ ಮಾಡಿಕೊಟ್ಟಾಗ ಆಗ ಹಾಗೆ ತನ್ನ ಟ್ಯಾಲೆಂಟನ್ನು ತೋರಿಸ್ಕೊಂಡು ಆಕೆ ಮುಂದುವರೆದ್ಲು. ಅವರಪ್ಪ ಅವರಮ್ಮನಿಗೂ ಹೇಳಿದ್ದೆ, ಇನ್ನು ಮುಂದೆ ನನ್ನ ಜವಾಬ್ದಾರಿ ಏನಿಲ್ಲ, ಆಕೆ ಎಲ್ಲ ರೀತಿಯ ದಾರಿಯನ್ನು ತೋರಿಸಿದ್ದೇನೆ, ಆಕೆ ದಾರಿಯನ್ನು ಕಂಡುಕೊಳ್ತಾಳೆ ಅಂತಂದ್ಬಿಟ್ಟು. ನಿಜಕ್ಕೂ ಕೇವಲ ಒಂದು ವಾರದ ಹಿಂದೆ ಕೂಡ ನಾವು ಮಾತಾಡಿದ್ವಿ. ಭಾಳ ಅತ್ಯುನ್ನತ ಮಟ್ಟಕ್ಕೆ pavitra ಏರಿದ್ಲು. ಕರ್ನಾಟಕದಲ್ಲಿ pavitra ಯಾರು ಅಂತ ಜಾನಪದ ಕ್ಷೇತ್ರದಲ್ಲಿ, ವಿಶೇಷವಾಗಿ ಜಾನಪದ ಕ್ಷೇತ್ರದಲ್ಲಿ ಕರ್ನಾಟಕದ ಬ ಕರ್ನಾಟಕದಲ್ಲಿ ಎಲ್ಲರಿಗೂ, ಎಲ್ಲ ಕಲಾವಿದರಿಗೂ, ಕಲಾ ತಂಡಗಳಿಗೂ, ವಿದ್ವಾಂಸರಿಗೂ, ವಿಶ್ವವಿದ್ಯಾಲಯಗಳಿಗೆಲ್ಲ ಗೊತ್ತಿತ್ತು pavitra ಯಾರು ಅಂತಂದ್ಬಿಟ್ಟಂತ. ಆ pavitra ನೇ ಹಾಗೆ ತೆಲುಗು ಚಿತ್ರರಂಗಕ್ಕೆ, ತೆಲುಗು ದೂರದರ್ಶನ ಕ್ಷೇತ್ರಕ್ಕೆ, ಅಲ್ಲಿನ ಕಿರುತೆರೆ ಕಿರುತೆರೆಗೆ ಹಾಗೆ ಜಾರಿಕೊಂಡಾಗ ಕರ್ನಾಟಕದಲ್ಲಿ ಒಂದು ಕೆಲವು ವರ್ಷಗಳ ಕಾಲ pavitra ಸ್ವಲ್ಪ ಕಣ್ಮರೆ ಆದಳು. ಆದರೆ ಅಲ್ಲಿ ಭಾಳಷ್ಟು ಉನ್ನತ ಮಟ್ಟಕ್ಕೆ ಏರಲು. ಹೀಗಾಗಿ ಒಂದು ಹಳ್ಳಿಗಾಡಿಂದ ಬಂದಂಥ ಈ pavitra ಅತ್ಯುನ್ನತ ಮಟ್ಟಕ್ಕೆ ಏರಿದ್ದು ಎಲ್ಲೇ ಹೋಗಲಿ, ದಕ್ಷಿಣ ಭಾರತದಲ್ಲಿ ಎಲ್ಲೇ ಹೋದ್ರೂ ನನ್ನ ಗುರುಗಳು ನನ್ನನ್ನು ಈ ದಾರಿಗೆ ತಂದವರು, ಈ ಮಟ್ಟಕ್ಕೆ ಬೆಳೆಸಿದವರು ಸಿರಿಗಂಧ ಶ್ರೀನಿವಾಸ ಮೂರ್ತಿ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತಾಯಿದ್ಲು. ನಂದು ಯಾವುದೇ ಕಾರ್ಯಕ್ರಮ ಬೆಂಗಳೂರಲ್ಲಿದ್ದರೂ ತಕ್ಷಣಕ್ಕೆ ಹೈದರಾಬಾದಿಂದ ಬಂದು ಅಟೆಂಡ್ ಮಾಡಿ ನೆರವೇರಿಸಿ ಹೋಗ್ತಾಯಿದ್ಲು. ಆಮೇಲೆ ನನ್ನ ನಮ್ಮ ಮನೆಯ ತೀರಾ ಆಪ್ತ ಮಗಳಾಗೇ ಇದ್ಲು. ನಮ್ಮ ಮನೆ ಯಾವಾಗೂ ಬರೋದು ಹೋಗೋದು, ಈ ಊರಿಗೆ ಬ ನಾವು ಬರ್ತಾಯಿದ್ವಿ. ಇವರೆಲ್ಲ ಇವರ ತಾಯಿ ತಂದೆ ಎಲ್ಲ ನಮ್ಮ ಮನೆಗೆ ಬರ್ತಿದ್ರು. ಇವರ ಅತ್ತೆ ಮಾವ, ಇವರ ಶಿವಕುಮಾರು, ಅವರ ಪತಿ ಶಿವಕುಮಾರ್ ಕೂಡ ನಮಗೆಲ್ಲ ಭಾಳ ಚಿರ ಚಿರಪರಿಚಿತರಾಗಿದ್ದರು. ಹೀಗಾಗಿ ಆಕೆಯನ್ನು ದಕ್ಷಿಣ ಭಾರತದಲ್ಲಿ ಒಂದು ಅತ್ಯುನ್ನತ ಸ್ಥಾನಕ್ಕೆ ಕೊಂಡೊಯ್ದ ಒಂದು ಸಂತೃಪ್ತಿ ನನಗಿತ್ತು, ನನಗಿದೆ. ಆದರೆ ಇಂಥ ಒಂದು ದುರಂತ ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬೆಳೆಯುವ ಹಂತಕ್ಕೆ, ಅತ್ಯುನ್ನತ ಮಟ್ಟಕ್ಕೆ ಹೋಗಬೇಕಾಗಿದ್ದಂಥ pavithra ಇವತ್ತು ನಮ್ಮ ನಡುವೆ ಇಲ್ಲ. ಆ ಇಲ್ಲ ಅನ್ನೋದನ್ನು ನನ್ನ ಕೈಯಲ್ಲಿ ನೆನಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನಾನು ಹೊರಗಡೆ ಇದ್ದೆ, ಕರ್ನಾಟಕದಾದ್ಯಂತ ಎಲ್ಲ ಕಡೆಯಿಂದನೂ ಕರೆಗಳು ನನಗೆ ಬರ್ತಾಯಿದೆ.